ಎಲ್ಲರಿಗೆ ನಮಸ್ಕಾರ. lekhanabai uttarakarnataka vlogsಗೆ ಸ್ವಾಗತ. ನಾನು ಈಗ ಪಡ್ಡು ಮಾಡ್ತೀನಿ. ಪಡ್ಡು ಮಾಡೋಕೆ 2 ಲೋಟ ಅಕ್ಕಿ ತೊಗೊಂಡಿನಿ, ಒಂದು ಬಟ್ಲ ಉದ್ದಿನ ಬೇಳೆ ತೊಗೊಂಡಿನಿ. ಸ್ವಲ್ಪ ಕಡ್ಲೆಬೇಳೆ ಹಾಕ್ತೀನಿ, ಸ್ವಲ್ಪ ಮೆಂತ್ಯಕಾಳು. ಈಗ ಇದಕ್ಕೆ 2 ಲೋಟ ನೀರು ಹಾಕಿ ಚಂದಂಗೆ ಇದನ್ನು ನೀರು ಹಾಕಿ ಚಂದ ಹಿಂಗೆ ಕೈ ಆಡಿಸಿ ತೊಳಿಬೇಕು ರೀ. ಇವನ್ನ ತೊಳೆದ ಇವನ್ನ 8 ತಾಸು ನೀರಾಗ ನೆನೆಯಾಕೆ ಬಿಡಬೇಕು. ಈಗ ಅಕ್ಕಿ ನೆಂದವ್ರಿ ಇವು. ಇನ್ನು ಮಿಕ್ಸಿಗೆ ಹಾಕಿ ರುಬ್ಕೊಂಬರೋಣ ಇವನ್ನ. ಈಗ ಮಿಕ್ಸಿಗೆ ಹಾಕಿ ರುಬ್ಕೊಂಬಂದ್ರೆ ನಾನು ಹಿಟ್ಟು. ಈಗ ಹಿಟ್ಟು ರೆಡಿ ಐತಿದು. ಇನ್ನು ಹಿಟ್ಟು ರೆಡಿ ಐತ್ರಿ ಇದು. ಇನ್ನು 6 ತಾಸು ಇದನ್ನು ಮುಚ್ಚಿಡು ನೆನ್ಯಾಕ. ಈಗ ನಾ ಟೋಪನ್ ಮುಚ್ಚಿನ ಇದಕ್ಕೆ. ಇನ್ನು ಈ 6 ತಾಸು ನೆನ್ಯಾಕ ಬಿಟ್ಟಿದ್ರಿ. ಈಗ ನೆನೆದತ್ರಿ ಇದು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋನು, ಸ್ವಲ್ಪ ಅಡ್ಗೆ ಸೋಡಾ ಹಾಕ್ತೀನಿ. ಅಡ್ಗೆ ಸೋಡಾ ಚಂದಂಗೆ ಕಲಸ್ಬೇಕ್ರಿ ಇದನ್ನ. ಅಡ್ಗೆ ಸೋಡಾ ಹಾಕಿ ಎಷ್ಟು ಚಂದ ಉಬ್ಬೈತೆ ನೋಡ್ರಿ ಇದು. ಹಿಂಗೆ ಚಂದಂಗೆ ಕಲಸ್ಬೇಕ್ರಿ ಇದನ್ನು. ಈ ಥರ ಚಂದಂಗೆ. ಈಗ ಪಡ್ಡಿನ ಉಣ್ಣೆ ಇಡ್ತೇನೆ ರೀ ನಾನು. ಇನ್ನು ಪಡ್ಡು ಹಾಕ್ತೀನಿ. ಈಗ ಗ್ಯಾಸ್ ಚಾಲು ಮಾಡ್ತೀನಿ. ಈಗ ಎಣ್ಣೆ ಹಾಕ್ತೇನೆ ರೀ ಪಡ್ಡು ಹಾಕಕ್ಕೆ ಸ್ವಲ್ಪ. ಈಗ ಹಿಂಗೆ ಪಡ್ಡು ಹಾಕ್ತೀನಿ. ಈಗ ಪಡ್ಡು ಹಾಕೀನಿ ರೀ. ಇನ್ನು ಮ್ಯಾಗ ಒಂದು ಟೋಪನ್ ಮುಚ್ತೀನಿ ನಾನು. ಈಗ ಪಡ್ಡು ಬಿದಾವ್ರಿ ಇವು. ಇನ್ನು ಹೊಳ್ಳಿ ಸಾಕುನು ನೋಡ್ರಿ ಎಷ್ಟು ಚಂದ ಬರ್ತಾವೆ. ಈಗೆಲ್ಲ ಪಡ್ಡ ತಿರಿ ಹಾಕೀನಿ ರೀ ಇವನ್ನ. ಹಿಂಗೆ ಚಂದಂಗೆ ತಿರಿ ಹಾಕ್ಬೇಕು ಇವನ್ನ. ಚಂದಂಗೆ ತಿರಿ ಹಾಕಿನಿ ಎಲ್ಲ. ಈಗ ಇನ್ನು ಇವನ್ನ ತಾಟಿಗೆ ತಕೊಂಡು ನೋಡ್ರಿ.
ಈಗ ಪಡ್ಡು ರೆಡಿ ಆಗ್ಯಾವ್ರಿ. ಪಡ್ಡಿನ ಜೋಡಿ ನಾನು ಸಾಂಬಾರ ಮತ್ತು ಕೊಬ್ಬರಿ ಚಟ್ನಿ ಮಾಡೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.